ಎಸ್ ನೋಡಿ, ಇದು ಒಂದು ಕೊಟ್ಟಿಗೆ ಗೊಬ್ಬರದ ತಿಪ್ಪೆ ಹೊಲದ ಪಕ್ಕದಲ್ಲೇ ಹಾಕ್ಕೊಂಡಿದ್ದಾರೆ. ಈ ಒಂದು ಗೊಬ್ಬರ ಆಗಿ ಮಾರ್ಪಾಡಾಗುತ್ತೆ. ಈ ಒಂದು ಏನು ಇವರು ಟೊಮೊಟೊ ಇರ್ಬೋದು, ಮುಸುಕಿನ ಜೋಳ ಇರ್ಬೋದು, ಮೆಣಸಿನಕಾಯಿ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಒಂದು ಬೆಳೆಗಳಿಗೆ ಇದೇ ಒಂದು ತಿಪ್ಪೆ ಗೊಬ್ಬರನ ಹಾಕಿ ಯಾವುದೇ ಕೆಮಿಕಲ್, ರಾಸಾಯನಿಕ ಕೆಮಿಕಲನ್ನು ಸಿಂಪಡಿಸಿದಾಗ ಅವರು ಬೆಳೆಯನ್ನು ಬೆಳೀತಾ ಇರ್ತಕ್ಕಂಥ ಒಂದು ತಿಪ್ಪೆ ಇದು.
ತನಗಿರುವ ಕೇವಲ 1 ಎಕರೆ ಜಮೀನಲ್ಲಿ ಸುಮಾರು 4 ಬೆಳೆಗಳನ್ನು ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಬೆಳೆಗಳನ್ನು ಬೆಳೆದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಆದರ್ಶ ರೈತನನ್ನು ನಾನೀಗ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಎಲ್ಲಪ್ಪ ಅಂತೀರಾ? ನಮ್ಮ Pavagada ತಾಲೂಕು ವೈನಸ್ಕೋಟೆ ಹೋಬಳಿಯ ಬೇಗಲಪಾಳ್ಯ ಗ್ರಾಮದ ಮಲ್ಲಿಕಾರ್ಜುನ್ ಎಂಬುವರೇ ತನಗಿದ್ದ 1 ಎಕರೆ ಜಮೀನಲ್ಲಿ ಟೊಮೊಟೊ, ಮುಸುಕಿನ ಜೋಳ, ಬದನೆ, ಮೆಣಸಿನಕಾಯಿ ಈ ರೀತಿಯಾಗಿ ತರಹ ತರಹವಾದಂಥ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಬನ್ನಿ, ಹಾಗಾದರೆ ಈ ಬಗ್ಗೆ ಸಮಗ್ರವಾದ ಒಂದು ಚಿತ್ರಣವನ್ನು ನಾನೀಗ ನಿಮಗೆ ತೋರಿಸ್ತೀನಿ.
ಎಸ್, ನಾವೀಗ Pavagada ತಾಲೂಕಿನ ಮೇಗಲಪಾಳ್ಯ ಗ್ರಾಮದ ರೈತ ಮಲ್ಲಿಕಾರ್ಜುನ್ ಅವರ ತೋಟಕ್ಕೆ, ಅವರೀಗ ರಾಷ್ಟ್ರೀಯ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಅವರ ತೋಟಕ್ಕೆ ಬಂದಿದ್ದೀನಿ. ಅವರನ್ನು ನಾನು ಒಂದು ವಿಶೇಷವಾದಂಥ ಒಂದು ಸಂದರ್ಶನವನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಮಲ್ಲಿಕಾರ್ಜುನ್ ಅವರೇ.
ನಮಸ್ಕಾರ ಸ್ವಾಮಿ.
ಏನು ಸರ್ ನಿಮ್ಮದು ವಿಶೇಷ? ಎಷ್ಟು ಎಕರೆ ಬೆಳೆ, ಯಾವ್ಯಾವ ರೀತಿಯಾದಂಥ ಬೆಳೆ, ಯಾವ ರೀತಿಯಾಗಿ ಬೆಳೆದಿದ್ದೀರಾ ಅನ್ನೋದನ್ನು ಒಂದು ಸ್ವಲ್ಪ ವಿವರಿಸಿ.
ಓಕೆ ಓಕೆ ಸರ್, ಇದು 1 ಎಕರೆ ಜಮೀನು ನಂದು.
1 ಎಕರೆ ಜಮೀನು.
1 ಎಕರೆ ಜಮೀನು.
ಹಾಂ.
ಆ 1 ಎಕರೆ ಜಮೀನಲ್ಲಿ ಮೆಕ್ಕೆಜೋಳ, ಬದನೆ, ಸ್ವಲ್ಪ ಮೆಣಸಿನಕಾಯಿ, ಟೊಮೊಟೊ.
ಹಾಂ ಎಸ್, ಓಕೆ, ಹಾಂ ಹಾಂ, ಇಷ್ಟು ಬೆಳೆಯನ್ನು ಬೆಳೆದಿದ್ದೀರಾ ಒಂದೇ ಎಕರೆಯಲ್ಲಿ?
ಹೌದು, 1 ಎಕರೆ.
ಅಬ್ಬಾ. ಹಾಂ,
1 ಎಕರೆಯಲ್ಲಿ ಈ 4 ಬೆಳೆ ಬೆಳೆದಿದ್ದೀನಿ.
ಹ್ಞೂ ಹ್ಞೂ
ನಮಗೆ ಸಮೃದ್ಧಿಯಾಗಿ ನಾವು ಊಟ ಮಾಡಬೇಕಂದ್ರೆ ಆ ಗೊಬ್ಬರ, ಸರ್ಕಾರದ ರಾಸಾಯನಿಕ ಅನ್ನೋದು ನಾವು ಹಾಕೋದೇ ಇಲ್ಲ.
ಹಾಂ, ಕೆಮಿಕಲ್ ಯಾವುದು ಆಗ್ತಾಯಿಲ್ಲ, ಕ್ರಿಮಿನಾಶಕ ಯಾವುದು ಸಿಂಪಡಿಸೇ ಇಲ್ಲ.
ಕೆಮಿಕಲ್ ಅನ್ನೋ ಒಂದು ವಿಷಯ ಸಿಂಬಲ್ಸೇ ಇಲ್ಲ.
ಹಾಂ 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 ಹಾಂ
ನನಗೆ ಹೇರೆ ಹುಳ, ರೈತ ಮಿತ್ರ ಹುಳ, ಅದು ನಮ್ಮ ಭೂಮಿಯಲ್ಲಿದೆ. ಅದರಲ್ಲಿ ನಾವು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತೀವಿ. ಇಷ್ಟು ಬಿಟ್ಟರೆ ನಾನು ಯಾವುದೂ ಕೆಮಿಕಲ್ಸ್ ಹಾಕೋದೇ ಇಲ್ಲ.
ಹಾಂ, ಓಕೆ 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 ಓಕೆ.
ಹಂಗಾಗಿ ನಾವು ಊಟ ಮಾಡಿ ಸೊಸೈಟಿಗೂ ನಾವು ಒಳ್ಳೇದಾಗಲಿ.
ಹ್ಞೂ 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 ಹ್ಞೂ
ನಾವು ತಿಳಿದು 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 ಯಾಕೆ ನಾವು ಈ ವಿಷವಾದಂಥದ್ದು ಹಾಕಿ ನಮ್ಗೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಆರ್ಭಟ ನಮಗೆ ಇಲ್ಲ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬ ರೈತರು ಇಷ್ಟು ಮಾತ್ರ ತಿಳ್ಕೊಂಡು ಸಾಧ್ಯವಾದಷ್ಟೇ ಆಗಲಿ, ನಮಗೆ ಜಾಸ್ತಿ ನಮಗೂ ಬೇಕಾಗಿಲ್ಲ.
ಆವ್ರೇಜ್ ನಮ್ಗೆ ಇಷ್ಟಂತ ಇಳುವರಿ ಬರಲಿ ಸಾಕು.
ಓಕೆ ಓಕೆ.
ಈಗ ಟೊಮೊಟೊನೂ ಅಷ್ಟೇ ರೇಟು ಈಗ ಸದ್ಯ 600, 500 ಈ ಥರ ಸಿಗ್ತದೆ.
ಹ್ಞೂ. ಒಂದು ಬಾಕ್ಸ್ 600 700 ಇರುತ್ತೆ.
ಒಂದು ಬಾಕ್ಸು ನಮಗೆ ಈಗ 500 ರೂಪಾಯಿ ಥರ ಹೋಗಿದೆ ಸ್ವಾಮಿ.
ಓಕೆ. ಹಾಂ. ಓಹೋ, ಎಲ್ಲಿಗೆ ಹೊರಡು ಹಾಕಿದ್ರಿ?
ಅದು ನಾವು ಕೋಲಾರ್ಗೆ, ಕೋಲಾರ್ KNN ಮಂಡಿ ಅಂತ.
ಕೋಲಾರ್ಗೆ. ಎಷ್ಟು ಈಗ ಅಂದಾಜು ಎಷ್ಟು ಬಂದಿದೆ ಅಮೌಂಟು ಆದಾಯ ಗಳಿಸಿದ್ರಂತ ಟೊಮೊಟೊ ಇಂದ?
ಟೊಮೊಟೊಯಿಂದ ನಾನು ಇಲ್ಲಿ ಇಟ್ಟಿರೋದು ಒಂದು 25,000 ನಾನು ಬಂಡವಾಳ ಹಾಕಿದ್ದೀನಿ.
ಹಾಕಿದ್ದೀರಿ. ಹಾಂ,
ಈಗ ನನಗೊಂದು 40,000 ಬಂದಿದೆ.
ಬಂದಿದೆ.
ಹಾಂ, ಇನ್ನೂ ಇದೆ.
ಹಾಂ ಹಾಂ. ಇನ್ನೂ
ಇದು ಮೂರನೇ ಕಟ್ಟಿಂಗು, ಮೂರನೇ ಕಟ್ಟಿಂಗು, ಇನ್ನೂ ಒಂದು ಕಟ್ಟಿಂಗು, ಇನ್ನೂ 4-5 ಕಟ್ಟಿಂಗ್ ಆಗ್ತವೆ.
ಮೂರನೇ ಕಟ್ಟಿಂಗು. ಹಾಂ ಹಾಂ. ಹ್ಞೂ ಹ್ಞೂ
ಅದರಲ್ಲಿ ಇಷ್ಟು ದಿನ ಮೊದಲು ಕಟಿಂಗುಗಳು ಜಾಸ್ತಿ ಬರ್ತಾ ಇತ್ತು.
ಹ್ಞೂ
ಈಗ ಕಟಿಂಗ್ ಜಾಸ್ತಿ ಬರಲ್ಲ. ಪ್ರತಿಯೊಬ್ಬ ರೈತರು ಒದ್ದಾಡ್ತಾ ಇದ್ದಾರೆ, 5-6 ಕಟಿಂಗ್ಗಳಿಗೆ ಆಗೋಗ್ತವೆ.
ಹ್ಞೂ
ಇದು ಅಷ್ಟೊಂದು ಇದಿಲ್ಲ, ಏನು ಪೈರಿ.
ಹ್ಞೂ ಹ್ಞೂ. ಮುಸ್ಕಿನ ಜೋಳದಲ್ಲಿ ಲಾಭ ಬರುತ್ತೆ.
ಆ ಮುಸ್ಕಿನ ಜೋಳದಲ್ಲಿ ಈಗ ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಕಾಡಂದಿಗಳು ಬಂದಿದೆ ಸ್ವಲ್ಪ, ಅದೂ ಒಂದು 10% ತಿಂದಾಕಿದ್ದಾವೆ.
ಕಾಟ. ಹಾಂ ಹಾಂ ಹಾಂ.
ಇರಲಿ, ಅದಕ್ಕೂ ಜೀವನ, ಪಶು ಪ್ರಾಣಿ ಅವು ತಿನ್ನಲಿ, ನಮ್ಗೆ ಇರೋದು ಎಲ್ಲನೂ ತಿನ್ನಕ್ಕಲ್ಲ ಅಂತ ಹೇಳಿ ನಾನು ಇದು
ಹ್ಞೂ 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 ಹ್ಞೂ. ಈಗ ನಿಮ್ಗಿರೋದು ಕೇವಲ ಒಂದೇ ಎಕರೆನಾ ಜಮೀನು ಇನ್ನೂ ಇದೆಯಾ ಇಲ್ಲಿ?
ಟೋಟಲ್ ಇದೆ 3 ಎಕರೆದಲ್ಲಿ 2 ಎಕರೆ ಇದೆ ನನಗೆ, 1 ಎಕರೆ ಮಾತ್ರ ಇಟ್ಕೊಂಡಿದ್ದೀವಿ ನಾವು.
3 ಎಕರೆಯಲ್ಲಿ. ಹಾಂ ಹ್ಞೂ. ಇಟ್ಕೊಂಡಿದ್ದೀರಾ. ಓಕೆ ಓಕೆ ಓಕೆ.
ಸ್ವಂತ ನಮ್ಮ ಮನೆಯವರು, ಮಕ್ಕಳು, ನಮ್ಮ ಸೊಸೆಯರು, ನಮ್ಮಷ್ಟಕ್ಕೆ ನಾವೇ ಕೂಲಿ ಕೆಲಸ ಮಾಡಿಕೊಂಡು ದುಡಿತಾ ಇದ್ದೀವಿ.
ಹ್ಞೂ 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 ಹ್ಞೂ. ಹೊಲದಲ್ಲಿ ಕೆಲಸ ಮಾಡಿ ದುಡಿತಾ ಇದ್ದೀರಾ ನೀವೇ. ಸರ್ ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶಿವು ಅಂತ.
ಓಕೆ. ಹಾಂ.
ನಾನು ಅದೇ ಮಲ್ಲಿಕಾರ್ಜುನಪ್ಪ ಅವರ ಮಗ. ನಾವು ಇದೆಲ್ಲ ಆರ್ಗಾನಿಕ್ಕಿಂದ ಬೆಳೆಸ್ತಿರೋದು, ಬೇರೆ ಏನು ಔಷಧಿ ಗಿಷ್ಧಿ ಏನು ಹೊಡೆಯಲ್ಲ, ನ್ಯಾಚುರಲಾಗಿ ಬೆಳೆಸ್ತಿರೋದೆಲ್ಲ.
ಮಗ. ಹಾಂ. ಓಕೆ. ಹಾಂ. ಓಕೆ.
ಬೇರೆ ಔಷಧಿ ಏನಾನು ಹೊಡೆದ್ರೂ ಕೂಡ ಅದು ಇರಲ್ಲ ಇಲ್ಲಿ.
ಹಾಂ ಹಾಂ.
ಈ ನೆಲದಲ್ಲಿ ಔಷಧಿ ಹೊಡೆದ್ರೆ ಅದು ಬೆಳೆ ಬರಲ್ಲ ನಮಗೆ.
ಬರಲ್ಲ. ಓಕೆ.
ಔಷಧಿ ಇಲ್ದಂಗೆ ನಾರ್ಮಲಾಗಿ ಬೆಳೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ.
ನಾನು ವೆಲ್ಡಿಂಗು ಇಲ್ಲಿ ವೈರಿಂಗ್ ಕೆಲಸ ಮಾಡ್ತೀನಿ. ಕೆಲಸ ಮಾಡ್ಕೊಂಡ್ಬಂದು ಮತ್ತು ಇಲ್ಲಿ ವ್ಯವಸಾಯ ಈ ಕೆಲಸ ನೋಡ್ತಾ ಇರ್ತೀನಿ.
ಹಾಂ ಹಾಂ. ವ್ಯವಸಾಯನ ತಂದೆಯವ್ರ ತಾಯಿಯವ್ರಿಗೆ ವ್ಯವಸಾಯದಲ್ಲಿ ಸಹಾಯ ಮಾಡ್ತೀರಾ.
ಅವ್ರಿಗೆ ಸಹಾಯ ಮಾಡ್ತಾ ಇರ್ತೀನಿ.
Okay okay okay.
ನಮ್ಗೆ ತುಂಬ ಖುಷಿ ಆಗುತ್ತೆ ಈ ಥರ ನಮ್ಮ ತೋಟದಲ್ಲಿ ಆರ್ಗಾನಿಕ್ ಈ ಥರ ಬೆಳೆಸೋದು ನಮ್ಗೆ ತುಂಬ ಖುಷಿ.
ಹಾಂ ಹಾಂ. ಖುಷಿ ಆಗುತ್ತೆ.
ಯಾರೂ ಹೆಸ್ರಿಕ್ಕಿಲ್ಲ ಈ ಥರ, ಇದರಿಂದ ಈ ಥರ ಆಗುತ್ತೆ ಅಂತ ಯಾರೂ ಹೆಸ್ರಿಕ್ಕಿಲ್ಲ.
ಹಾಂ. ಹೆಸರಿಕ್ಕಿಲ್ಲ. ಓಕೆ ಓಕೆ.
ನಮ್ಗೆ ಲಾಸ್ ಆಗಲಿ ಏನೇ ಆಗಲಿ
ಇದು ಈಗ ನೀವು ಸಾವಯವ ಗೊಬ್ಬರ ಮಾಡಿ ಫಸ್ಟ್ ಬೆಳೆನಾ ಇಲ್ಲ ಎಷ್ಟನೇ ಬೆಳೆ ಇದು?
ಇಲ್ಲ, ನಾವು 3-4 ಸರಿ ಇಕ್ಕಿದ್ದೀವಿ.
ಹ್ಞೂ. 3-4 ಸರಿಯಿಂದ ಬೆಳೆಸ್ತಾ ಇದ್ದಾನೆ.
3-4 ಸರಿ ಅಂದರೆ ಯಾವುದೇ ರೀತಿ ಕೆಮಿಕಲ್ ಯಾವುದು ಯೂಸ್ ಮಾಡೇ ಇಲ್ಲ.
ಹಾಂ. Okay okay okay, super.
ನಾವೆಲ್ಲ ಕೊಟ್ಟಿಗೆ ಗೊಬ್ಬರನೇ ಹಾಕೋದೆಲ್ಲ.
ಹಾಕೋದ. ಹಾಂ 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 ಹಾಂ. ಎಸ್, ಒಳ್ಳೇದಾಗಲಿ ಶಿವ.
ಇನ್ನು ಮಲ್ಲಿಕಾರ್ಜುನ್ ಅವರ ಈ ಒಂದು ಸಾವಯವ ಬೆಳೆಯುವುದರ ಬಗ್ಗೆ ನಾನು ಶೂಟ್ ಮಾಡಲು ಹೋದಾಗ ಮಧ್ಯಾಹ್ನವಾಗಿತ್ತು. ಅಷ್ಟೊತ್ತಾಗಲೇ ಮಲ್ಲಿಕಾರ್ಜುನ್ ಅವರ ಧರ್ಮಪತ್ನಿ ಪಾರ್ವತಮ್ಮನವರು ಟೊಮೆಟೊ ಹಣ್ಣು, ಬದನೆಕಾಯಿ ಮತ್ತು ಮೆಣಸಿನಕಾಯಿಯನ್ನು ಕಿವುಚಿ ಬದನೆಕಾಯಿ ಬಜ್ಜಿ ಮತ್ತು ಬಿಸಿ ಬಿಸಿಯಾದ ರಾಗಿ ಮುದ್ದೆಯನ್ನು ಮಾಡಿಕೊಟ್ರು. ಹುಣಸೆ ಮರದ ಕೆಳಗಡೆ ಕುತ್ಕೊಂಡು ಈ ಒಂದು ರಾಗಿ ಮುದ್ದೆ ಮತ್ತು ಬದನೆಕಾಯಿ ಬಜ್ಜಿಯನ್ನು ಸವಿತಾ ಇದ್ರಿ, ಆಹಾಹಾ, ಸ್ವರ್ಗಕ್ಕೆ ಮೂರೇ ಗೇಣಿತ್ತು ಕಣ್ರಿ.
ಹಾಂ.
ಬೆಂಗಳೂರವರು ರಿಸರ್ವ್ ಬ್ಯಾಂಕ್ ಅವ್ರು ಬಂದಿದ್ರು ಇಲ್ಲಿ.
ಹ್ಞೂ.
ಬಂದು ಅವರು ಊಟ ಮಾಡ್ಕೊಂಡು ಹೋದ್ರು.
ಹ್ಞೂ.
ಹಿಂಗೆ ನೋಡಿ ಪರಮಾತ್ಮ ಎಷ್ಟು ಸಂತೋಷವಾಗಿದೆ, ಇಂಥ ಊಟ ಎಲ್ಲಿ IAS ಇದರಲ್ಲಿ ದೊಡ್ಡ ಹೋಟ್ಲಲ್ಲಿ ನಮಗೆ ಸಿಗಲ್ಲಪ್ಪ ಅಂತ ಹೇಳಿ ಹೋದ್ರು.
ಹ್ಞೂ.
ಸಂತೋಷ.
ಅಲ್ಲ ಮಲ್ಲಿಕಾರ್ಜುನಪುರ, ಈ ಥರದ ಊಟ ಸೌದೆಯಲ್ಲಿ ಮಾಡಿರ್ತಕ್ಕಂಥದ್ದು, ಸಾವಯವವಾಗಿ ಗೊಬ್ಬರದಲ್ಲಿ ಹಾಕಿರ್ತಕ್ಕಂಥ ಟೊಮೆಟೊ ಹಣ್ಣು ಆಯಿತಾ, ಬದನೆಕಾಯಿ, ಮೆಣಸಿನಕಾಯಿ ಕಿವುಚಿ ಮಾಡಿರ್ತಕ್ಕಂಥ ಬದನೆಕಾಯಿ ಬಜ್ಜಿ, ಟೊಮೆಟೊ ಹಣ್ಣು ಹಾಕಿ ಮಾಡ್ತಕ್ಕಂಥದ್ದು ಎಲ್ಲೂ ಸಿಗಲ್ಲ.
ಹ್ಞೂ ಹ್ಞೂ ಹೌದೌದು, ಟೊಮೊಟೊ.
ಎಲ್ಲ ರೈತರು ಸಾವಯವ ಗೊಬ್ಬರದಿಂದ ಬೆಳೆಗಳನ್ನು ಬೆಳೆದು ಸಮಾಜವನ್ನು ಆರೋಗ್ಯಪೂರ್ಣವಾಗಿ ಮಾಡಲಿ ಅಂತ ಹಾರೈಸ್ತಾ, ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ.
ಸೂಪರ್. ತಿನ್ನಿ ಒಂದ್ಸಲ, ಹೊಟ್ಟೆ ಬೇರೆ ಹಸಿವಾಗ್ತಾ ಇದೆ. ಓಕೆ.
ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.